ಸರಿ, ರೆಡಿ ಸರ್. ಇಲ್ಲಿ ಟೇಬಲ್ ಮೇಲೆ ಇಡ್ಲಾಕ ಆದ್ರಿ. ಇಲ್ಲಿ ಬರ್ರಿ ಸರ್, ರೆಡಿ ಸರ್. ಬರ್ರಿ. ಇಲ್ಲ, ಬಂದು ಬರ್ರಿ. Ready sir. ಬರ್ರಿ, ರೆಡಿ ಸರ್. ಗುರುಮಿಟ್ಕಲ್ ಹಾಗೂ ಪುಟ್ಪಾಕ್ ಕ್ಲಸ್ಟರ್ ಹಂತದ ಶಿಕ್ಷಕರ ಪ್ರಾತ್ಯಕ್ಷಿಕತೆ ಸಮಾಲೋಚನಾ ಸಭೆಯನ್ನು ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಭಾಷಾ ಬೋಧನೆ ಬಹಳ ಮಹತ್ವವನ್ನು ಪಡೆದಿದ್ದು, ಈ ಒಂದು ಭಾಷಾ ಬೋಧನೆಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಶಿಕ್ಷಕರು ಇಂದು ಚಂಡ್ರಿಕಿ ಶಾಲೆಯಲ್ಲಿ ಎಲ್ಲರೂ ಉಪಸ್ಥಿತರಿದ್ದು, ಈ ಒಂದು ತರಬೇತಿಯಲ್ಲಿ ಹೇಳ್ತಕ್ಕಂತಹ ಪ್ರಾತ್ಯಕ್ಷಿಕತೆಯನ್ನು ನೋಡಿಕೊಂಡು ನಮ್ಮ ತರಗತಿಯಲ್ಲಿ ಈ ಒಂದು ಪ್ರಾತ್ಯಕ್ಷಿಕತೆ ಬೋಧನಾ ಪದ್ಧತಿಯನ್ನು ಅಳವಡಿಸಿಕೊಂಡು ಶಿಕ್ಷಕರು ಸೃಜನಶೀಲರಾಗಿ ಪಾಠ ಬೋಧನೆ ಮಾಡಿದ್ದಲ್ಲಿ ಈ ಒಂದು ಸಮಾಲೋಚನಾ ಸಭೆಯು ಯಶಸ್ವಿ ಆಗ್ತದಂತ ನಾನು ಹೇಳುತ್ತೇನೆ. ಅದೇ ರೀತಿಯಾಗಿ ಈ ಒಂದು APF ಸಹಯೋಗದೊಂದಿಗೆ, ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಈ ಒಂದು ತರಬೇತಿಗಳು ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತಿದ್ದು, ಈ ಒಂದು ತರಬೇತಿಯು ಶಿಕ್ಷಕರಿಗೆ ಬಹಳ ಅನುಕೂಲಕರವಾಗಿದೆ ಅನ್ನುವ ಮಾತನ್ನು ಇಲ್ಲಿ ಪ್ರಸ್ತುತಪಡಿಸುತ್ತೇನೆ. ಧನ್ಯವಾದಗಳು.
ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಕ್ಲಸ್ಟರ್ ಹಂತದ ಸಮಾಲೋಚನಾ ಸಭೆಯನ್ನು ಇವತ್ತು ನಾವು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಚಂಡ್ರಿಕಿನಲ್ಲಿ ಆಯೋಜನೆ ಮಾಡಿದ್ದೀವಿ. ಪ್ರತಿ ವರ್ಷ ನಡೆಯುವಂಥ ಇಲಾಖೆಯ ಆದೇಶದ ಮೇರೆಗೆ ಈ ವರ್ಷವೂ ಕೂಡ ಈ ಪ್ರಾತ್ಯಕ್ಷಿತೆ ಸಮಾಲೋಚನಾ ಸಭೆಗಳನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ ಶಿಕ್ಷಕರಿಗೆ. ಇದರ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಕಳೆದ ವರ್ಷ ಸಾಲಿನಲ್ಲಿ ನಡೆಯುವಂತಹ ಸಮಾಲೋಚನಾ ಸಭೆಗೂ ಈ ಸಮಾಲೋಚನಾ ಸಭೆಗೂ ಬಹಳಷ್ಟು ಭಿನ್ನತೆಯನ್ನು ಈ ಸಮಾಲೋಚನಾ ಸಭೆಗಳು ಕೂಡಿವೆ. ಇಲ್ಲಿ ಮಕ್ಕಳನ್ನು ತರಗತಿಯಲ್ಲಿ ತೆಗೆದುಕೊಂಡು ಎಲ್ಲ ಶಿಕ್ಷಕರು ಆ ಮಕ್ಕಳನ್ನು ಇಟ್ಕೊಂಡು ಪಾಠಗಳನ್ನು ಹೇಗೆ ಮಾಡಬೇಕು. ಉದಾಹರಣೆಗೆ ಇಲ್ಲೊಂದು ಪಾಠ ಇದೆ, ದೊಡ್ಡವರು ಯಾರು ಅನ್ನೋಂಥ 4ನೇ ತರಗತಿಯ ಪಾಠ.
ಇದನ್ನು 10 ಅವಧಿಗೆ ಹೇಗೆ ಬೋಧಿಸಬೇಕು ನಾವು ಮಕ್ಕಳಿಗೆ ಅನ್ನುವಂಥದ್ದನ್ನು. ಸಾಧಾರಣವಾಗಿ ನಾವು ಕನ್ನಡ ಭಾಷೆಯ ಪಾಠಗಳನ್ನು ಒಂದೆರಡು ಅವಧಿ, ಮೂರು ಅವಧಿನಲ್ಲಿ ಮುಗಿಸುವಂಥ ಅಭ್ಯಾಸಗಳು ನಮ್ಮಲ್ಲಿ ಹೆಚ್ಚು ನಾವು ನೋಡ್ತೀವಿ. ಬಟ್ ಆ ಅವಧಿ 10 ಅವಧಿಗೆ ಮಾಡಬೇಕಂತ ಹೇಳಿದರೆ ನಮ್ಮಲ್ಲಿ ಯಾವ ಥರದ ಸಂಪನ್ಮೂಲಗಳು ಇರಬೇಕು ಅನ್ನುವಂಥದ್ದನ್ನು ಆ 10 ಅವಧಿಗಳ ಡಿಟೇಲ್ ಚಟುವಟಿಕೆ ಆಧಾರಿತವಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಲೆಸನ್ ಪ್ಲ್ಯಾನ್ ಇದ್ದಾವೆ. ಈ ಥರ ಪ್ರತಿ ಪಾಠಗಳಿಗೆ, ಪ್ರತಿ ತರಗತಿಗೆ, ಅಂದರೆ ಕನ್ನಡ ಭಾಷೆದು ಇವತ್ತು ನಡೆಯೋದ್ರಿಂದ ಇವತ್ತು 4ನೇ ತರಗತಿ, 5ನೇ ತರಗತಿ, 6ನೇ ತರಗತಿ, 7ನೇ ತರಗತಿ, ಈ ತರಗತಿವಾರು ಪಾಠಗಳ, ಅಂದರೆ ಸೆಪ್ಟೆಂಬರಲ್ಲಿ ಬರ್ತಕ್ಕಂಥ ಪಾಠಗಳ ಪಾಠ ಯೋಜನೆಗಳಿದ್ದಾವೆ. ಇವುಗಳನ್ನು ಇವತ್ತು ನಾವು ಚರ್ಚೆ ಮಾಡ್ತೇವೆ. ಇವುಗಳನ್ನು ಪ್ರತಿಯೊಬ್ಬರಿಗೂ ಇದರ ಪ್ರಿಂಟ್ಗಳನ್ನು ಶಿಕ್ಷಕರಿಗೆ ಕೊಡಲಾಗುತ್ತೆ. ಅವರು ಇದನ್ನು ತಗೊಂಡೋಗಿ ತಮ್ಮ ಶಾಲೆಯಲ್ಲಿ ಸೆಪ್ಟೆಂಬರಲ್ಲಿ ಬರ್ತಕ್ಕಂಥ ಈ ಪಾಠಗಳನ್ನು ಮಕ್ಕಳಿಗೆ ಚಟುವಟಿಕೆ ಆಧಾರಿತವಾಗಿ ಹೇಗೆ ಬೋಧನೆ ಮಾಡಬೇಕು ಅನ್ನುವಂಥದ್ದನ್ನು ನಾವೆಲ್ಲರೂ ಸೇರಿ ಇಲ್ಲಿ ಚರ್ಚೆ ಮಾಡ್ತೇವೆ. ಇದ್ರ ಮೂಲಕ ಮಕ್ಕಳಲ್ಲಿ ಇಂಗ್ಲೀಷ್ ಭಾಷೆ ಆಗಿರಲಿ, ಕನ್ನಡ ಭಾಷೆಯನ್ನು ಆಗಿರಲಿ, ಯಾವ ಥರ ಬೆಳವಣಿಗೆ ಮಾಡಲಿಕ್ಕೆ ತರಗತಿ ಪ್ರಕ್ರಿಯೆ ಇರಬೇಕನ್ನುವಂಥ ಅಂಶಗಳನ್ನು ನಾವು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಸೇರಿದ್ದೀವಿ. ಇದು ಪ್ರತಿ ತಿಂಗಳ ಒಂದು ವಾರದಲ್ಲಿ ಒಂದು ಶನಿವಾರ ಅಥವಾ ಪೂರ್ತಿ ದಿನ ಇಲಾಖೆ ಅಪೇಕ್ಷೆಯಂತೆ ನಡೆಸಲಾಗುತ್ತೆ. ಅದು ಕ್ಲಸ್ಟರ್ವಾರು ನಡೆಸ್ತಾ ಇರುವಂಥದ್ದು ತುಂಬ ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಧನ್ಯವಾದ. ವಿಶೇಷವಾಗಿ ಈ ತರಗತಿನಲ್ಲಿ ನಾವು ಒಟ್ಟಾರೆ ಗುರುಮಿಟ್ಕಲ್ ವಲಯದಲ್ಲಿ 4 ಕ್ಲಸ್ಟರ್ಗಳಿರೋದ್ರಿಂದ ಆ್ಯಕ್ಚುಲಿ ಕ್ಲಸ್ಟರ್ ಹಂತದಲ್ಲಿ ನಾವು ಶಿಕ್ಷಕರು ಸೇರಿ ಚರ್ಚೆಯನ್ನು ಮಾಡಬೇಕು. ಇಲ್ಲಿ ಪುಟ್ಪಾಕ್ ಮತ್ತು ಗುರುಮಿಟ್ಕಲ್ ಎರಡೂ ಕ್ಲಸ್ಟರ್ನ ಸೇರಿಕೊಂಡು, ಅಂದರೆ ಇಲ್ಲಿಂದ ಒಂದು 10 ಶಾಲೆ ಶಿಕ್ಷಕರು, ಗುರುಮಿಟ್ಕಲ್ಲಿಂದ ಒಂದು 10 ಶಾಲೆ ಶಿಕ್ಷಕರು, ಒಟ್ಟಾರೆ ಒಂದು 20 ಶಾಲೆಯ ಶಿಕ್ಷಕರು ಒಂದು ಕಡೆ ಸೇರಿದ್ದೀವಿ ಅಂತ. ಲ್ಯಾಂಗ್ವೇಜಿಂದ ಅಂದರೆ ಇವತ್ತು ಕನ್ನಡ ಭಾಷೆ ಶಿಕ್ಷಕರು ಈ 20 ಶಾಲೆಗಳಿಂದ ಬಂದಿದ್ದಾರೆ. ಅದರಲ್ಲಿ ಇಂಗ್ಲೀಷಿನ ಒಂದು ಬ್ಯಾಚ್ ನಡೀತಾ ಇದೆ, ಕನ್ನಡಕ್ಕಾಗಿ ಒಂದು ಬ್ಯಾಚ್ ನಡೀತಾ ಇದೆ. ಸೊ 2 ಬ್ಯಾಚಿನ ಶಿಕ್ಷಕರು ಇಲ್ಲಿ ಸೇರಿದ್ದೀವಿ ಅಂತ.
ಇವತ್ತು ಒಟ್ಟು ಶಿಕ್ಷಕರು ಎಷ್ಟು ಜನ ಭಾಗವಹಿಸಿದ್ದರು ಸರ್ ತರಬೇತಿಯಲ್ಲಿ?
ಸುಮಾರು ಈಗ ಒಂದು ವಿಷಯದಲ್ಲಿ ಸುಮಾರು ಒಂದು 20 ಜನರ ಸಮೀಪದಲ್ಲಿ ಇದ್ದಾರೆ. ಸೊ ಎರಡು ಇಂಗ್ಲೀಷಲ್ಲಿ ಮತ್ತು ಕನ್ನಡ ಅಂತ ಸೇರಿದರೆ ನಮಗೆ 35ರಿಂದ 36 ಜನ ಶಿಕ್ಷಕರು ಇವತ್ತಿಲ್ಲಿ ಭಾಗವಹಿಸಿದ್ದಾರೆ.
ಇವತ್ತೊಂದೇ ಒಂದೇ ದಿನನಾ ಸರ್ ತರಬೇತಿ?
ಇದು ಒಂದು ಇಲಾಖೆ ಆದೇಶ, ಒಂದು ದಿನ ನಾವು ಸೇರಬೇಕು ಇಲ್ಲಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಮಕ್ಕಳನ್ನ ಇಟ್ಕೊಂಡು ಡೆಮೋ ಮಾಡಬೇಕು. ಆ ಮಕ್ಕಳಿಗೆ ಆ ಪಾಠ ಹೆಂಗೆ ಮಾಡ್ತೀವಿ ಅಂತ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಅವ್ರು ಅದನ್ನು ತೋರಿಸ್ಕೊಡ್ತಾರೆ. ಅದ್ರ ಮೇಲೆ ನಾವು ಚರ್ಚೆ ಮಾಡ್ತೇವೆ. ಮಾಡಿ ಅಲ್ಲಿ ಈ ಮಾಡಿದಂಥ ಡೆಮೋದ ಕೆಲವು ಅಂಶಗಳನ್ನು, ಅದರಲ್ಲಿ ಒಳಿತು ಯಾವುದಿದೆ, ಚೆನ್ನಾಗಿ ಯಾವುದಿದೆ, ನಮ್ಮ ಶಾಲೆಯಲ್ಲಿ ತೊಗೊಂಡೋಗ್ಬೋದಾ, ಈ ಥರ ವಿಚಾರಗಳನ್ನು ನಮ್ಮ ಶಿಕ್ಷಕರು ಇಲ್ಲಿಂದ ತಮ್ಮ ಶಾಲೆಗೆ ತೊಗೊಂಡೋಗ್ಬೇಕನ್ನೋದು ಇಲಾಖೆಯ ಅಪೇಕ್ಷೆ. ಹಾಗಾಗಿ ಇಲ್ಲಿ ಸೇರಿದ್ದೀವಿ.
Okay sir, thank you sir.
ನಮ್ಮ ಪ್ರತಿ ಶಾಲೆಗಳಿಗೂ ಕೂಡ ಪತ್ರ ಅಂತ ಇದನ್ನು ಲೆಸನ್ ಪ್ಲಾನ್ ಇದು ಕೂಡ ನಿಮಗೆ 8 ಅವಧಿಗೆ ಹೆಂಗ್ ಮಾಡಬೇಕು ಅಂತ ಡಿಟೇಲ್ ಕೊಟ್ಟಿದೆ. ದಯಮಾಡಿ ಇದನ್ನ ರೆಫರ್ ಮಾಡಿ. ಇದರಲ್ಲಿ ಇರ್ತಕ್ಕಂತಹ ಚಟುವಟಿಕೆಗಳನ್ನ ನಾವು ಎರಡು ಹಂತದ ಮಕ್ಕಳು, ಅಂದ್ರೆ ಬುನಾದಿ ಹಂತದ ಮಕ್ಕಳು, ತರಗತಿ ಹಂತದ ಮಕ್ಕಳು ಇಬ್ಬರಿಗೂ ಕೂಡ ಈ ಪಾಠನ ಏನ್ ಮಾಡ್ಬೋದು ಅಂತ, ಮತ್ತೆ ಇದರ ಸಾಮರ್ಥ್ಯ ಏನಿದೆ ನೋಡಿ ಅಂತ, ಆ ಸಾಮರ್ಥ್ಯ ಮತ್ತು ಕಲಿಕಾ ಫಲ ಇಟ್ಕೊಂಡು ಉಳಿದ ಎಲ್ಲಾ ಚಟುವಟಿಕೆಗಳನ್ನು ಕೂಡ ಇದರಲ್ಲಿ ಡಿಸೈನ್ ಮಾಡಲಿಕ್ಕೆ ಸಾಧ್ಯತೆ ಬಂದಿದೆ. ಆ ಚಟುವಟಿಕೆಗಳಿಗೆ ಸ್ವಲ್ಪ ನೀವು ಆ ಪಾಠ ಯಾವಾಗ ಮಾಡ್ತೀರಲ್ವಾ, ಮುಂದಿನ ತಿಂಗಳ ಮಾಡ್ತೀವಿ ಸೆಪ್ಟೆಂಬರ್ ಅಲ್ಲಿ ಈ ಪಾಠ ತಾಯಿಗೊಂದು ಪತ್ರ ಅಂದ್ರೆ ಇದು ನಮ್ಮ 4ನೇ ತರಗತಿನಲ್ಲಿ ಕೊನೆ ಪಾಠ. ತಾಯಿಗೊಂದು ಪತ್ರ ಅಂದ್ರೆ ಕೊನೆ ಪಾಠ. ಬಟ್ ನೀವು ಮುಂದಿನ ತಿಂಗಳ ಇವು ಪಾಠಗಳನ್ನ ಚೆನ್ನಾಗಿ ಮಾಡ್ಬೇಕಂತಾನೆ ಈ ಎರಡು ಪಾಠಗಳನ್ನ ನಾವು ತಗೊಂಡಿದ್ದು. ಯಾವುದು ಬೆಳಗ್ಗೆ ಮೇಡಮ್ ಅವರು ಜಯಂತಿ ಮೇಡಮ್ ಮಾಡಿದ್ದು ದೊಡ್ಡವರು ಯಾರು ಅನ್ನುವಂಥ ಪಾಠ, ಮತ್ತೆ ತಾಯಿಗೊಂದು ಪತ್ರ ಅನ್ನುವಂಥ ಎರಡು ಪಾಠಗಳು ನಾವು ಇಲ್ಲಿ ಯಾಕೆ ಚರ್ಚೆ ಮಾಡಿದೀವಿ ಅಂತ ಹೇಳಿದ್ರೆ, ಇಲ್ಲಿ ಚೆನ್ನಾಗಿ ಚರ್ಚೆ ಮಾಡಿದ್ರೆ ನಾವು ಮುಂದಿನ ತಿಂಗಳ ತರಗತಿನಲ್ಲಿ ಇಲ್ಲಿದು ಏನು ಒಳ್ಳೆ ಅಂಶಗಳಿದಾವೆ ಅದನ್ನ ಮಾಡ್ಲಿಕ್ಕಾಗತ್ತೆ ಅನ್ನೋಕ್ಕೆ ಅವೆರಡು ಪಾಠಗಳನ್ನ ತಗೊಂಡಿದ್ವಿ. ಸೊ ಹಾಗಾಗಿ ಇವೆರಡು 4ನೇ ತರಗತಿಗೆ ನಮಗೆ ಸಂಬಂಧಿಸಿದ್ವು ಅಂತ. ಈಗ ಹೈಯರ್ದಲ್ಲಿ ಇದರಲ್ಲಿ 6, 8 ಬೋಧನೆ ಮಾಡೋರು ಇದ್ದೀವಲ್ವಾ, ಅವ್ರಿಗೆ ಏನ್ ಮಾಡ್ಬೋದು ಅನ್ನುವಂಥದಕ್ಕೆ ನಾವು 6ನೇ ತರಗತಿದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅನ್ನುವಂಥ ಒಂದು ಪಾಠ. ಸೊ ಡಾಕ್ಟರ್ ರಾಜ್ಕುಮಾರ್ ಅನ್ನುವಂಥ ಪಾಠನ ಇದೆಯಲ್ಲ ಆ ಶಾಲೆದವರು ದಯಮಾಡಿ ಇವು ಎರಡನ್ನು ನಾನು ನಿಮಗೆ ಇದು ಮಾಡ್ತೀನಿ. ಸೊ ಲೈಕ್ HPS ಎಲ್ಲಿ ಇದೆಯಲ್ಲ ಶಾಲೆಗಳು, ಅಲ್ಲಿ ನೀವು 7ನೇ ತರಗತಿಗೆ ಬಂದರೆ, ಸಾರಿ 7ನೇ ತರಗತಿಗೆ ಬಂದರೆ ನೀವು ಭಾಗ್ಯದ ಬಳೆಗಾರ ಅಂತ ಒಂದು ಪಾಠ ಇದೆ ಅಲ್ವಾ ಸರ್? ಆ ಭಾಗ್ಯದ ಬಳೆಗಾರ ಪಾಠನ ಕಂಪ್ಲೀಟ್ ಆಗಿ ಹೇಗೆ ಮಾಡ್ಬೋದು ಅಂತ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಹಿತ್ಯಗಳನ್ನು ಈ ಲೆಸನ್ ಪ್ಲಾನ್ ಅಲ್ಲಿ ಅವ್ರು ತಗೊಂಬರ್ಲಿಕ್ಕೆ ನೋಡಿದ್ದಾರೆ. ಇದು ಡಾಕ್ಟರ್ ರಾಜ್ಕುಮಾರ್ 6ನೇ ಪಾಠ, 6ನೇ ತರಗತಿ ಇದು. ಇದು ಭಾಗ್ಯದ ಬಳೆಗಾರ 7ನೇ ತರಗತಿ ಇದು ಅಲ್ವಾ? ಎಸ್ ಸರ್, ನೋಡಿ, ಸಾರಿ, ಹಾಂ, ಡಾಕ್ಟರ್ ರಾಜ್ಕುಮಾರ್ 6ನೇ ತರಗತಿ ಪಾಠ, ಇದು 7ನೇ ತರಗತಿಗೆ ಭಾಗ್ಯದ ಬಳೆಗಾರ. Yes sir, okay. ಇದರಲ್ಲಿ ಯಾವ ಶಾಲೆ 6ನೇ ಮತ್ತು 7ನೇ ಇದೆ ಅಂತ ಹೇಳಿದ್ರೆ ಅವ್ರು ತಗೊಳ್ಬೋದು ಮ್ಯಾಮ್, ದಯಮಾಡಿ. ಈ ಇದರಲ್ಲಿ ನಿಮಗ ಪ್ರತಿಯೊಂದು ಡಿಟೇಲ್ ಔಟ್ ಇದರಲ್ಲಿ ಮೆನ್ಷನ್ ಮಾಡಿದ್ದೀವಿ. ಈ ಇದೊಂದು ಲೆಸನ್ ಪ್ಲಾನ್ ನಿಮಗೆ 8 ಅವಧಿಗಳಿಗೆ ಆ ಮಕ್ಕಳಿಗೆ ಆ ಪಾಠಗಳನ್ನು ಹೇಗೆ ಮಾಡಬೇಕು ಅನ್ನೋದ್ರಲ್ಲಿ ಅದರದ್ದು ಸಹ ಕ್ಷೇತ್ರ ಏನಿದೆ, ಸಾಮರ್ಥ್ಯ ಏನಿದೆ, ಕಲಿಕಾ ಫಲ ಏನಿದೆ, ಪ್ರತಿಯೊಂದು ಕೂಡ ಅದರಲ್ಲಿ ಮೆನ್ಷನ್ ಮಾಡಿದ್ದೀವಿ.
Very good. ಏಳನೇ ಕ್ಲಾಸಲ್ಲಿ ಇಂಗ್ಲೀಷ್ ಯಾವ ಪಾಠ ಓದಿದ್ರಿ ಇತ್ತೀಚೆಗೆ? ಹೆಲ್ದಿ ಎಷ್ಟನೇ ಪಾಠ ಅದು? ಎರಡನೇ ಪಾಠ ಏನಿದೆ?
Avoid plastic.
Avoid plastic.
Poem ಅಂತಿದ್ದಾರೆ.
ಹಾ, ವೆರಿ ಗುಡ್. ಮೂರನೇ ಚಾಪ್ಟರ್ ಏನಿದೆ?
ಸರ್, ಒಂದು ಹೆಲ್ದಿ ಲೈಫ್ ಆದ್ಮೇಲೆ ಒಂದು ಪೋಯಮ್ ಇದೆ. ಪೋಯಮ್ ಆದ್ಮೇಲೆ ಮತ್ತೆ
ಅಗೇನ್ ಮತ್ತೆ ಪ್ರೋಸ್ ಬರ್ತದೆ.
ಹಾ, prose.
Okay, ಸರಿ. ಇವತ್ತು ಮೇಡಮ್ ಅವ್ರು ಇರ್ತಾರೆ ಒಂದು ಅದೇ ಅಲ್ವಾ?
ಹಾ.
ನೀವು ಕ್ಯಾರಿ ಮಾಡಿ.
Good afternoon, my dear students. Say good afternoon.
Good afternoon ಹೇಳಿ.
Good afternoon ಹೇಳ್ರಿ ವಾಪಸ್. ಈಗ ನಾವು ಪಾಠ ಶುರು ಮಾಡೋದಕ್ಕಿಂತ ಮುಂಚೆ, before going to the lesson, I will ask few questions. ನಾನು ಪಾಠ ಶುರು ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ. ಯಾರಿಗೆ ಉತ್ತರ ಬರ್ತದೆ ಅವ್ರು ಎದ್ ನಿಂತು ಹೇಳ್ಬೋದು, ಇಲ್ಲ ಕುಂತ ಹೇಳ್ಬೋದು. ಹಾ, what are the characteristics ಅಥವಾ ಕ್ವಾಲಿಟೀಸ್ ಆಫ್ ಗುಡ್ ಟೀಚರ್? ಒಬ್ಬ ಉತ್ತಮ ಶಿಕ್ಷಕ ಅನ್ನಿಸ್ಬೇಕಂದ್ರೆ ನಿಮ್ಗೆ ಅವರಲ್ಲಿ ಎಂತ ಗುಣಗಳಿರ್ಬೇಕು ಅಂತ ಅನ್ನಿಸ್ತದೆ? ಈಗ ಆಸ್ ಎ ಟೀಚರ್, ಟೀಚರ್ ಇದೀವಿ ಹೌದಿಲ್ಲ ನಾವು? ಈಗ ಎಲ್ಲ ಟೀಚರ್ಸ್ನು ನೋಡ್ತೀರಿ, ನಾವು ಎಲ್ಲ ಟೀಚರ್ಸ್ ಇದೀವಿ. ನಿಮಗೆ ಒಬ್ಬ ಗುಡ್ ಟೀಚರ್ ಅನ್ಬೇಕಂತಂದ್ರೆ ಅವ್ರ ಬಳಿ ಏನೇನು ಇರಬೇಕು ಕ್ವಾಲಿಟೀಸ್ ಅಂತ ಅನ್ನಿಸ್ತದೆ? ಹಾ, ಹೇಳಿ.
ಹೇಳಪ್ಪ, ಹೇಳು.
ಹೇಳ್ರಿ, ಏನ್ ನಿಮಗೆ ಅನ್ನಿಸ್ತದೆ ಹೇಳ್ಬೋದು.
ಕುಂತೆ ಹೇಳು, ಕುಂತೆ ಹೇಳು.
ಕುಂತಲೇ ಹೇಳಿ. ಹಾ ಹಾ, ಡಿಸಿಪ್ಲಿನ್. ಹಾ, ಮತ್ತೆ? ರೆಸ್ಪೆಕ್ಟ್ಫುಲ್ ಆಗಿರ್ಬೇಕು. ಹಾ, ಮತ್ತೆ? ಹಾ? ಅದೇ ಕೇಳ್ತಿದ್ದೀನಿ ನಾ, ಗುಡ್ ಕ್ವಾಲಿಟೀಸ್, ಒಳ್ಳೆ ಗುಣ ಏನಿರ್ಬೇಕು? ಈಗ ನಾ ಟೀಚರ್ ಇದ್ದೀನಿ ಹೌದಿಲ್ಲ? ಈಗ ಟೀಚರ್ ನನ್ನ ಬಗ್ಗೆ ನಿಮಗೆ ಏನ್ ಅನ್ನಿಸ್ತದೆ? ಈಗ ಟೀಚರ್ ಇದ್ದೀನಿ ಅಂದ್ರೆ ನಾನು ನಿಮಗೆಲ್ಲ ಏನ್ ಹೇಳ್ಕೊಡ್ತೀನಿ, ಹೆಂಗ ಅನ್ನಿಸ್ತದೆ ಅದ್ರ ಬಗ್ಗೆ ಎಲ್ಲ, ಅಥವಾ ಬೇರೆ ಟೀಚರ್ ಯಾವ್ದೋ ಒಂದು ಟೀಚರ್ ಅಂದ್ರೆ ನಿಮಗೆ ಏನ್ ಅನಿಸ್ತದೆ? ತಲೆಗೆ ಪಟ್ನ ಬರ್ಬೇಕು. ಟೀಚರ್ ಅಂದ್ರೆ ನಿಮಗೆ ಹೆಂಗೆ, ಟೀಚರ್ ಅಂದ್ರೆ ಏನ್ ಅನ್ನಿಸ್ತದೆ, ಯಾವ ರೀತಿ ಅಂತ? ಹಾ? ಅದು ರೆಸ್ಪೆಕ್ಟ್ಫುಲ್ ಕೊಡೋದು. ಹಾ, ಮತ್ತೆ ಬೇರೆ? ಓನ್ಲಿ ರೆಸ್ಪೆಕ್ಟ್, ಡಿಸಿಪ್ಲಿನ್. ಲರ್ನಿಂಗಿಗೆ ಏನ್ ಹೆಲ್ಪ್ ಮಾಡ್ತಾರೆ ಟೀಚರ್? ಹಾ, ಓದ್ಕೊಳ್ಳಕ ಕಲಿಸ್ತಾರೆ. ಹಾ, ಮತ್ತೆ ಬರೀಲಕ್ಕ ಕಲಿಸ್ತಾರೆ. ಮತ್ತೆ ರೀಡ್ ಮಾಡಿಸ್ತಾರೆ. ಹಾ, ಈಗ ಟೀಚರ್ದು ಆಯ್ತು. ಹಾ, ಈಗ ಟೀಚರ್ಸ್ ಇನ್ನೂ ಸುಮಾರಾಗಿ ಮಾಡಿಸ್ತಾರೆ.
ಸ್ಕಿಲ್ಸ್ ಇರ್ಬೋದು, ನಿಮಗೆ ಆಕ್ಟಿವಿಟೀಸ್ ಕೊಡ್ತಿರ್ಬೋದು ಎಲ್ಲ. ಈಗ ಆಸ್ ಎ ಸ್ಟೂಡೆಂಟ್ಸ್, ಈಗ ಒಬ್ಬ ಗುಡ್ ಸ್ಟೂಡೆಂಟ್ಸ್ ಆಗ್ಬೇಕಂದ್ರೆ, ನೀವೆಲ್ಲ ಸ್ಟೂಡೆಂಟ್ಸ್ ಇದ್ದೀರ, ಹೌದೇನು? ಹಾ, ಗುಡ್ ಸ್ಟೂಡೆಂಟ್ಸ್ ಆಗ್ಬೇಕಂದ್ರೆ ನಿಮ್ಗೆ ನಿಮ್ಮ ಹತ್ರ ಏನೇನ್ ಕ್ವಾಲಿಟಿ ಇರ್ಬೋದು, ಏನೇನ್ ಇರ್ಬೇಕು? ಹಾ, ಶಿಸ್ತಿಗೆ ಇಂಗ್ಲಿಷ್ ನಲ್ಲಿ ಏನ್ ಕರೀತಾರೆ? ಹಾ, ಡಿಸಿಪ್ಲಿನ್. ಮತ್ತೆ? ಹಾ, ಮತ್ತೆ? ಹಾ, ರೈಟಿಂಗ್ ಚೆನ್ನಾಗಿರ್ಬೇಕು. ಹಾ, ಟೀಚರ್ಗಳಿಗೆ ಹಾ ರೆಸ್ಪೆಕ್ಟ್ ಕೊಡ್ಬೇಕು. ಹಾ, ವೆರಿ ಗುಡ್. ಈಗ ನಾನು ಒಂದು ಸ್ಟೋರಿ ಹೇಳ್ತೀನಿ ನಿಮಗೆ. ಆ ಸ್ಟೋರಿ ನೋಡೋ ನರೇಟ್ ಮಾಡಿದ್ಮೇಲೆ ನಿಮಗೆ ಏನ್ ಅನ್ನಿಸ್ತದೆ? The teacher Murillo was a Spanish artist. He found some of his student sketches that were great. They were done during the night and he was unable to find out who had painted them. One morning, he found his pupils standing in a group before a beautiful painting of the Blessed Virgin. They seemed to be lost in surprise and wonder. He asked them who had painted it. Each one said, "Not me." After admiring it, he said, "He who has done this will one day be the master of all." Finally, Murillo found out that his young slave Sebastian had
ಹುಡುಗಿ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಆಮೇಲೆ ಅವ್ರು ನೋಡ್ರಿ ಏನ್ ಮಾಡ್ತಾರೆ? ಯಾರ ಹತ್ರ ಹೋಗ್ಯಾರ ಅವರು? ಯಾರು ಹೋಗ್ಯಾರ ಸೂರ್ಯನ ಹತ್ರ? ತಂದೆ ತಾಯಿಗಳು ಇಬ್ರು ಸೇರಿ ಯಾರ ಹತ್ರ ಹೋಗ್ಯಾರ? ಯಾಕೆ ಹೋಗಿರ್ಬೋದು? ಸೂರ್ಯ ನೋಡ್ಲಕ್ಕಲ್ಲ. ಇದ್ರಲ್ಲಿ ನೋಡ್ರಿ. ಕಾಣಿಸಲ್ಲ ಇದ್ರಲ್ಲಿ. ಸೂರ್ಯ ತಂದೆ ತಾಯಿಗಳೆಲ್ಲ ಏನ್ ಮಾಡ್ಲತ್ತಾರ? ಸೂರ್ಯನ ಜೊತೆಗೆ ಮಾತಾಡ್ಲತ್ತಾರ, ಹೌದಲ್ಲ? ಏನ್ ಮಾತಾಡ್ಲತ್ತಾರ ಗೊತ್ತಿಲ್ಲ, ಬಟ್ ಮಾತಾಡ್ಲತ್ತಾರ, ಹೌದಲ್ಲ? ನೆಕ್ಸ್ಟ್ ಇದ್ರಲ್ಲಿ ನೋಡ್ರಿ. ವೆರಿ ಗುಡ್. ಮೋಡದಲ್ಲ ಇದ್ರಲ್ಲಿ? ಇಲ್ಲಿ ತಂದೆ ತಾಯಿಗಳು ಇಬ್ರು ಸೇರಿ ಯಾರಿಗೆ ನೋಡ್ಲತ್ತಾರ ಇಲ್ಲಿ?